ಎರಡು, ಮೂರು.
It's a thrilling performance.
Thank you sir, thank you, thank you so much.
ಬಾಳು ಬೆಳಗುಂದಿ ಅವರ ಪರ್ಫಾರ್ಮೆನ್ಸ್ ಆಗಿದೆ ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್. ಸೂಪರ್ ತಮ್ಮ.
ಅಷ್ಟು ಉತ್ತರ ಕರ್ನಾಟಕದ ಹಾಡೀನ್ರಿ. ಒಟ್ಟು ಲಕ್ಷಾಂತರ ಮಂದಿ ಒಳಗೂ ಹಾಡೀನ್ರಿ, ಸಾವಿರಾರು ಮಂದಿ ಒಳಗೂ ಹಾಡೀನಿ. ಅಲ್ಲಿ ನನಗೆ ಯಾವ ಥರನೂ ಭಯನೂ ಆಗಿಲ್ಲ. ನಮ್ಮ ಜನಗಳ ಪ್ರೀತಿ ವಿಶ್ವಾಸ, ಅವ್ರದ್ದೊಂದು ಕೇಕೆ ಚಪ್ಪಾಳಿ ಒಳಗೆ ನಾ ಎಲ್ಲ ನನ್ನ ಮೈ ಮರ್ತ ಹಾಡೀನ್ರಿ. ಬಟ್ ಈ ವೇದಿಕೆ ಅಂತ ಬಂದಾಗ ನಿಮ್ಮ ಮೂರು ಜನಗಳನ್ನ ನೋಡಿದ್ರೆ ನನ್ನೊಳಗೆ ಈಗಾಗ್ಲೂ ನಡ್ಗಾಕತ್ತೀನಿ ನಾ ನಿಜವಾಗ್ಲು. ಅಷ್ಟು ಒಂದು ಭಯ ಆಗಾಕತ್ತೈತ್ರಿ. ಅದು ಎದಕ್ಕೆ ಆಗಾಕತ್ತೈತಿ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ದೂರ ಕುತ್ಕೊಂಡಿದ್ದಕ್ಕೆ ಆಗಾಕತ್ತೈತಿ ಏನೋ ಅಂತ ನನಗೆ ಅನ್ಸತೈತಿ. ಒಂದು ಸಲ ನಿಮ್ಮನ್ನ ಪ್ರೀತಿಯಿಂದ.